ವಾಹಿನಿಗೆ ಸ್ವಾಗತ ಸುಸ್ವಾಗತ. ಎಬಿವಿಪಿ ಕಾರ್ಯಕರ್ತರಿಂದ ಪ್ರತಿಭಟನೆ. ಇಂದು ದಿನಾಂಕ 22-4-2024ರಂದು ಬೆಳಗ್ಗೆ ಎಬಿವಿಪಿ ಸಂಘಟನೆಯಿಂದ ಹುಬ್ಬಳ್ಳಿ ಬಿವಿ ಕಾಲೇಜ್ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಇವರ ಭೀಕರ ಕೊಲೆಯನ್ನು ಖಂಡಿಸಿ ಇಂದು ಸಿರುಗುಪ್ಪ ತಾಲೂಕಿನಲ್ಲಿ ಎಬಿವಿಪಿ ಸಂಘಟನೆಯ ವಿದ್ಯಾರ್ಥಿಗಳಿಂದ ಹೋರಾಟ ನಡೆಸಲಾಯಿತು. ಈ ಹೋರಾಟವು ಧೋರಣೆಗಳನ್ನು ವಿರೋಧಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು, ಸಂಘಟನೆಯ ಮುಖಂಡರು ಏನೇನು ಮಾತನಾಡಿದ್ದಾರೆ ಎಂದು ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, K J NEWS INDIA ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ.
ಗಲ್ಲಿಗೇರ್ಸಿ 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 ಗಲ್ಲಿಗೇರ್ಸಿ. Student power, student power.
ಜಿಹಾದಿಗಳನ್ನು ರಕ್ಷಣೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಜಿಹಾದಿಗಳನ್ನು ರಕ್ಷಣೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಜಿಂದಾಬಾದ್ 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 ಜಿಂದಾಬಾದ್.
ಜಿಹಾದಿಗಳನ್ನು ಸಪೋರ್ಟ್ ಮಾಡ್ತಕ್ಕಂಥ ಸರ್ಕಾರಕ್ಕೆ, ಜಿಹಾದಿಗಳನ್ನು ಸಪೋರ್ಟ್ ಮಾಡ್ತಕ್ಕಂಥ ಸರ್ಕಾರಕ್ಕೆ, ಜಿಹಾದಿಗಳನ್ನು ಸಪೋರ್ಟ್ ಮಾಡ್ತಕ್ಕಂಥ ಸರ್ಕಾರಕ್ಕೆ.
V1 V1. ಗಲ್ಲಿಗೇರ್ಸಿ ಗಲ್ಲಿಗೇರ್ಸಿ. ಇಡೀ ರಾಜ್ಯಾದ್ಯಂತ 195 ಶಾಖೆಗಳಲ್ಲಿ ವಿದ್ಯಾರ್ಥಿ ಪರಿಷತ್ತು ಇವತ್ತು ಬೀದಿಗಳಿದ್ದು ಲಕ್ಷಾಂತರ ಯುವಕರು ಬೀದಿಗಳಿದ್ದು ಪ್ರತಿಭಟನೆ ಮಾಡ್ತಾ ಇದಾರ, ಪ್ರತಿಭಟನೆ ಮಾಡ್ತಾ ಇದಾರ. ಇವತ್ತು ನೇಹಾ ಹಿರೇಮಠ ಅವರನ್ನು ಹತ್ಯೆಯನ್ನು ಖಂಡಿಸಿ ಇವತ್ತು ಅಪರಾಧವನ್ನು ಈ ಕೂಡಲೇ ರಾಜ್ಯ ಸರ್ಕಾರ ಗಲ್ಲಿಗೇರಿಸಬೇಕೆಂದು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ 195 ಶಾಖೆಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ ಕಾರಣ ಇವತ್ತು ನಮ್ಮ ಸಿರುಗುಪ್ಪದಲ್ಲಿ ಸಹ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಇವತ್ತು ಹುಬ್ಬಳ್ಳಿಯಲ್ಲಿ ನಡೆದ ಬಿಬಿಬಿ ಕಾಲೇಜಿನ ಕ್ಯಾಂಪಸ್ಸಿನ BMC ವಿದ್ಯಾರ್ಥಿನಿಯಾದ ನೇಹಾ ಹಿರೇಮಠ ಅವರನ್ನು ಹತ್ಯೆ ಖಂಡಿಸಿ ಇವತ್ತು ಅವನು ನೇರವಾಗಿ ಅಪರಾಧ ನೇರವಾಗಿ ಕಾಲೇಜಿಗೆ ತೆರಳಿ ಆಕೆಯನ್ನು ಈ ನೇಹಾ ಹಿರೇಮಠ ಅವರನ್ನು 9 ಬಾರಿ ಚಾಕಿನಿಂದ ತಿವಿದು ಹತ್ಯೆಯನ್ನು ಮಾಡಿದ್ದೇನೆ. ಒಬ್ಬ ತಾಯಿ ಎದುರಿಗೆ, ಒಬ್ಬ ಹಡದ ತಾಯಿ ಎಲ್ಲೇ ಇದ್ದಾಳೆ, ಆ ತಾಯಿ ಎದುರಿಗೆ, ಆ ತಾಯಿ ಎದುರಿಗೆ ಫಯಾಜ್ ಎಂಬ ಯುವಕ ಹತ್ಯೆಯನ್ನು ಮಾಡಿದ್ದಾನೆ. ಇದರ ವಿರುದ್ಧ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಖಂಡಿಸುತ್ತದೆ. ತಕ್ಷಣ ಅವನನ್ನು ಗಲ್ಲಿಗೆ ಏರಿಸಬೇಕು, ಗಲ್ಲಿಗೆ ಏರಿಸಬೇಕಂತೇಳಿ ಎಬಿವಿಪಿ ಸಿರುಗುಪ್ಪ ಆಗ್ರಹಿಸುತ್ತದೆ. ಬಂಧುಗಳೇ, ಇದಕ್ಕೆಲ್ಲ ಕಾರಣ ನಮ್ಮ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಕುಸಿದು ಹೋಗಿದೆ ಎಂಬುದು ಸ್ಪಷ್ಟವಾಗಿ ಕಾಣುತ್ತದೆ, ಸ್ಪಷ್ಟವಾಗಿ ತಿಳಿದು ಬರುತ್ತದೆ. ಈ ಕೂಡಲೇ ಪೊಲೀಸ್ ಇಲಾಖೆ ಏನ್ ಮಾಡ್ಬೇಕಂತಂದ್ರೆ ಈ ಕೂಡಲೇ ಅವನನ್ನು ಗಲ್ಲಿಗೆ ಏರಿಸಬೇಕು, ಇಲ್ಲಾಂತಂದ್ರೆ ಎನ್ಕೌಂಟರ್ ಮಾಡ್ಬೇಕು. ಅಗತ್ಯ ಅಂತ ಕಂಡು ಬಂದಲ್ಲಿ, ಅಗತ್ಯ ಎಂದು ಪ್ರಕಟಣೆ ಕಂಡು ಬಂದಲ್ಲಿ ಸಿಬಿಐಗೆ ಒಪ್ಪಿಸ್ಬೇಕಂತೇಳಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸಿರುಗುಪ್ಪ ಆಗ್ರಹಿಸುತ್ತದೆ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ. ಆದ ಕಾರಣ ಇವತ್ತು ನಮ್ಮ ವಿಭಾಗ ಸಂಘಟನೆ.
ಇವತ್ತು ಹುಬ್ಬಳ್ಳಿಯ PUB ಕ್ಯಾಂಪಸ್ನಲ್ಲಿ ನಡೆದಿರ್ತಕ್ಕಂಥ ನೇಹಾ ಹಿರೇಮಠ ಸಹೋದರಿಯ ಹತ್ಯೆಯನ್ನು ಖಂಡಿಸಿ ವಿದ್ಯಾರ್ಥಿ ಪರಿಷತ್ ಇವತ್ತು ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಹೀಗಾಗಿ ಸಿರುಗುಪ್ಪ ಶಾಖೆಯಲ್ಲಿ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ನೇಹಾ ಹಿರೇಮಠ ಅವರ ಹತ್ಯೆಯನ್ನು ಖಂಡಿಸಿ ನ್ಯಾಯಕ್ಕೋಸ್ಕರ ಇವತ್ತು ನಾವೆಲ್ಲ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಕಾಲೇಜ್ ಕ್ಯಾಂಪಸ್ಗಳು ಇವತ್ತು ಜ್ಞಾನ ದೇಗುಲ ಆಗಬೇಕಾದಂತ ಸಂದರ್ಭದಲ್ಲಿ ಜಿಹಾದಿಗಳ ಮೂಲ ಸ್ಥಾನಗಳಾಗ್ತಾ ಇದ್ದಾವೆ. ನೀವೆಲ್ಲ ನೋಡಿರಬಹುದು, ಕ್ಯಾಂಪಸ್ಗಳಲ್ಲಿ ಇವತ್ತು ಜಿಹಾದಿ ಮನಸ್ಥಿತಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸ್ತಾ ಇದ್ದಾರೆ. ಇವತ್ತು ಕ್ಯಾಂಪಸ್ನಲ್ಲಿರ್ತಕ್ಕಂಥ ಆ ರೀತಿಯ ದೇಶ ವಿರೋಧಿಯ ಘೋಷಣೆಗಳನ್ನ ಹಾಗೂ ದೇಶ ವಿರೋಧಿಯ ಮನಸ್ಥಿತಿಗಳನ್ನ ಕಾಲೇಜ್ ಕ್ಯಾಂಪಸ್ ಇಂದ ಹೊರಗಡೆ ಇಡಬೇಕು. ಅದ್ರ ಜೊತೆಗೆ ಕಾಲೇಜ್ ಕ್ಯಾಂಪಸ್ನಲ್ಲಿರ್ತಕ್ಕಂಥ ವಿದ್ಯಾರ್ಥಿಯರಿಗೆ ಸೂಕ್ತವಾದ ರಕ್ಷಣೆಯನ್ನು ಕೊಡಬೇಕು ಅನ್ನುವಂಥದ್ದು ವಿದ್ಯಾರ್ಥಿ ಪರಿಷತ್ನ ಆಗ್ರಹವಾಗಿದೆ. ನಿಮ್ಗೆಲ್ಲ ಗೊತ್ತಿದೆ ಸ್ನೇಹಿತರೆ, ನೇಹಾ ಹಿರೇಮಠ ಅನ್ನುವಂತಹ ವಿದ್ಯಾರ್ಥಿನಿ PUB ಕ್ಯಾಂಪಸ್ನಲ್ಲಿ ಆಗಿರ್ತಕ್ಕಂಥ ಹತ್ಯೆ ಇವತ್ತು ಇಡೀ ದೇಶವೇ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಇವತ್ತು ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಇವತ್ತು ವಿದ್ಯಾರ್ಥಿ ಪರಿಷತ್ ಅದನ್ನು ಅತ್ಯಂತ ಖಾರವಾಗಿ ಖಂಡಿಸುತ್ತೆ. ಸಿದ್ದರಾಮಯ್ಯನವರು ಹೇಳಿಕೆ ಕೊಡ್ತಾರೆ, ಇದು ವೈಯಕ್ತಿಕ ಕಾರಣಗಳಿಂದಾಗಿ ಆಗಿರ್ತಕ್ಕಂಥ ಘಟನೆ ಅಂತ ಹೇಳ್ತಾರೆ. ನಾನು ಸಿದ್ದರಾಮಯ್ಯನವರಿಗೆ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಮೊಮ್ಮಗಳಿಗೆ ಈ ರೀತಿಯ ಸ್ಥಿತಿ ಆಗಿದ್ರೆ ನೀವು ಈ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ರಾ? ಈ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ರ ಅವರು? ಜಿ ಪರಮೇಶ್ವರ್ನವರು ಹೇಳ್ತಾರೆ, ಈ ರೀತಿಯ ಘಟನೆಗಳು ರಾಜ್ಯದಲ್ಲಿ ನಡೀತಾ ಇದೆ, ಈ ರೀತಿಯ ಘಟನೆಗಳು ನಿರಂತರವಾಗಿ ನಡೀತಾ ಇದೆ, ಇದನ್ನ ವಿಶೇಷ ಪ್ರಕರಣ ಅಂತ ತಿಳಿದುಕೊಳ್ಬೇಡಿ ಅಂತ ಪರಮೇಶ್ವರ್ನವರು ಹೇಳ್ತಾ ಇದ್ದಾರೆ. ಪರಮೇಶ್ವರ್ನವರ ಮೊಮ್ಮಗಳು ಈ ರೀತಿ ಆದ್ರೆ ಇದೇ ಹೇಳಿಕೆಯನ್ನು ಕೊಡ್ತಾ ಇದ್ರಾ? ಕೊಡ್ತಾ ಇದ್ರಾ? ಇವತ್ತಿನ ಕಾಲೇಜ್ ಕ್ಯಾಂಪಸ್ ನಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಮನೆಯಲ್ಲಿ ಸೌಟು ಹಿಡಿದು ಅಡಿಗೆ ಮಾಡೋದು ಗೊತ್ತು, ಚೆನ್ನಮ್ಮನ ಖಡ್ಗ ಹಿಡಿದು ಹೋರಾಟ ಮಾಡೋದು ಗೊತ್ತು, ಜಿಹಾದಿ ಮನಸ್ಥಿತಿಯ ತಲೆಯ ರುಂಡವನ್ನು ಕತ್ತರಿಸುವಂತಹ ತಾಕತ್ತು ಇವತ್ತು ನಮ್ಮ ದೇಶದ ನಾರಿಯರಿಗಿದೆ. ಆ ರೀತಿಯ ಶಕ್ತಿ ಪ್ರದರ್ಶನವನ್ನು ಮಾಡುವಂತ ಅವಶ್ಯಕತೆ ಇದೆ. ರಾಜ್ಯದಲ್ಲಿರ್ತಕ್ಕಂಥ ಕಾನೂನು ಸುವ್ಯವಸ್ಥೆ ಎಲ್ಲಿ ಹೋಗಿದೆ ಅಂತ ನಮಗೆಲ್ಲ ಗೊತ್ತಾಗಬೇಕು. ನಿಮ್ಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ಘಟನೆಗಳು ಸಾಕಷ್ಟು ಆಗ್ತಾ ಇದಾವೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಈ ರೀತಿಯ ಘಟನೆಗಳಿಗೆ, ಈ ರೀತಿಯ ಜಿಹಾದಿ ಮನಸ್ಥಿತಿಗಳಿಗೆ ರಕ್ಷಣೆಯನ್ನ ಮಾಡುವಂತ ಕೆಲಸ ಮಾಡ್ತಾ ಇದೆ. ಅದರ ಜೊತೆಗೆ ಪೊಲೀಸ್ ಇಲಾಖೆಯನ್ನ ತನ್ನ ಹಿಡಿತದಲ್ಲಿಟ್ಕೊಂಡು ಈ ತನಿಖೆಯನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ. ಇದು ವಿದ್ಯಾರ್ಥಿ ಪರಿಷತ್ ಅತ್ಯಂತ ಖಾರವಾಗಿ, ಉಗ್ರವಾಗಿ ವಿರೋಧಿಸುತ್ತೆ. ಈ ರೀತಿಯ ಘಟನೆಗಳು ಮುಂದಿನ ದಿನಮಾನಗಳಲ್ಲಿ ಕ್ಯಾಂಪಸ್ಗಳಲ್ಲಿ ಆಗಬಾರ್ದು ಅಂತಂದ್ರೆ ಇವತ್ತು ವಿದ್ಯಾರ್ಥಿ ಸಮುದಾಯ ಎಚ್ಚೆತ್ಕೊಳ್ಬೇಕು, ವಿದ್ಯಾರ್ಥಿ ಸಮುದಾಯ ಎಚ್ಚೆತ್ಕೊಳ್ಬೇಕು. ಈ ರೀತಿಯ ಘಟನೆಗಳು ಯಾವುದೇ ರಾಜ್ಯದಲ್ಲಾಗ್ಲಿ, ಯಾವುದೇ ತಾಲೂಕುಗಳಲ್ಲಾಗ್ಲಿ, ಯಾವುದೇ ಜಿಲ್ಲೆಗಳಾಗ್ಲಿ, ಇದನ್ನು ಅತ್ಯಂತ ದೊಡ್ಡ ಧ್ವನಿಯಲ್ಲಿ ನಾವು ವಿರೋಧ ಮಾಡಬೇಕಾಗಿದೆ. ಆ ರೀತಿಯ ಅನಿವಾರ್ಯತೆ ಇವತ್ತು ಕ್ಯಾಂಪಸ್ಗಳಲ್ಲಿ ಬರ್ತಾ ಇದೆ. ಜಿಹಾದಿಗಳಿಗೆ ಇನ್ನು ಎಷ್ಟು ಅಂತ ಬಲಿ ಕೊಡಬೇಕು ನಾವು? ಇನ್ನು ಎಷ್ಟು ಬಲಿ ಕೊಡಬೇಕು? ಈ ರೀತಿಯ ಬಲಿಗಳು, ಈ ರೀತಿಯ ಬಲಿದಾನಗಳು, ಹತ್ಯೆಗಳು ಇಲ್ಲಿಗೆ ನಿಲ್ಬೇಕು. ನೇಹಾ ಹಿರೇಮಠ ಅನ್ನುವಂತ ವಿದ್ಯಾರ್ಥಿನಿಗೆ ನ್ಯಾಯ ದೊರಕಲೇಬೇಕು. ಆ ಫಯಾಜ್ನೆಲ್ಲ ಗಲ್ಲಿಗೇರಿಸಲೇಬೇಕು. ಒಂದು ವೇಳೆ ಫಯಾಜ್ನನ್ನ ಗಲ್ಲಿಗೇರಿಸಲಿಲ್ಲ ಅಂತಂದ್ರೆ, ಎನ್ಕೌಂಟರ್ ಮಾಡಲಿಲ್ಲ ಅಂತಂದ್ರೆ, ವಿದ್ಯಾರ್ಥಿ ಪರಿಷತ್ ನಿರಂತರವಾಗಿ ನೇಹಾ ಹಿರೇಮಠ ಅನ್ನುವಂಥ ವಿದ್ಯಾರ್ಥಿನಿಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡುತ್ತೆ, ನಿರಂತರವಾಗಿ ಹೋರಾಟ ಮಾಡುತ್ತೆ. ಇದು ವಿದ್ಯಾರ್ಥಿ ಪರಿಷತ್ ತೆಗೆದುಕೊಂಡಿರ್ತಕ್ಕಂಥ ನಿಲುವು. ಅದ್ರ ಜೊತೆಗೆ ಇವತ್ತು ರಾಜ್ಯಾದ್ಯಂತ ವಿದ್ಯಾರ್ಥಿನಿಯ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆ ರಾಜ್ಯಾದ್ಯಂತ ನಡೀತಾ ಇದೆ. ಈ ರಾಜ್ಯಾದ್ಯಂತ ನಡೀತಾ ಇರ್ತಕ್ಕಂಥ ಹೋರಾಟಕ್ಕೆ, ಪ್ರತಿಭಟನೆಗೆ ಎಲ್ಲ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ನಡೀತಾ ಇದೆ. ಎಲ್ಲ ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿ ನಿಂತು ಬೆಂಬಲ ಮಾಡ್ತಾ ಇದ್ದಾವೆ. ಈ
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.